ಸತ್ಯವೇನೆಂದು ಹೇಳುವಂತೆ ಒತ್ತಾಯಿಸಿದ ಪ್ರತಿಪಕ್ಷ ಸಂಸದರನ್ನ ದಾಖಲೆ ಸಂಖ್ಯೆಯಲ್ಲಿ ಅಮಾನತು ಮಾಡಲಾಗಿದೆ. ಆದರೆ ಅದರ ನಡುವೆಯೇ ಮತ್ತೊಂದು ವಿದ್ಯಮಾನ ಸರ್ಕಾರವನ್ನ ಬೆಚ್ಚಿ ಬೀಳಿಸಿದ ಹಾಗಿದೆ. ಭಾರತೀಯ ಸೇನೆಯ ಮಾಜಿ ಮುಖ್ಯಸ್ಥ M.M.Naravane ಅವರು ಬರೆದಿರುವ ಪುಸ್ತಕದಲ್ಲಿ ಸರ್ಕಾರದ Agnipath ಯೋಜನೆ ಬಗ್ಗೆ ಹಲವು ಕಹಿ ಸತ್ಯಗಳಿವೆ ಎಂಬುದು ಬಹಿರಂಗಗೊಂಡಿದೆ. ಮುಂದಿನ ತಿಂಗಳು ಪ್ರಕಟವಾಗಬೇಕಿರುವ ಈ ಪುಸ್ತಕದಲ್ಲಿನ agniveer ಯೋಜನೆ ವಿಚಾರ ಪ್ರಸ್ತಾಪದ ಬಗ್ಗೆ ಪತ್ರಿಕೆಗಳಲ್ಲಿ ವರದಿಗಳು ಬಂದಿದ್ದು ಸರ್ಕಾರ ದಿಗಿಲುಗೊಳ್ಳಲು ಅದು ಕಾರಣವಾದಂತಿದೆ. agniveer ವಿಚಾರವಾಗಿ ಸೇನೆಯ ಮಾಜಿ ಮುಖ್ಯಸ್ಥರು ಹೇಳುವ ಕೆಲ ಸತ್ಯಗಳು ಸರ್ಕಾರಕ್ಕೆ ಅಪಥ್ಯವಾಗುವ ಹಿನ್ನೆಲೆಯಲ್ಲಿ ಈಗ ಆ ಪುಸ್ತಕ ಪ್ರಕಟಣೆಗೆ ಸರ್ಕಾರ ಅನುಮತಿ ಕೊಡುತ್ತದೆಯೇ ಇಲ್ಲವೇ ಎಂಬ ಅನುಮಾನ ಎದ್ದಿದೆ. ಈ ಪುಸ್ತಕದ ಕುರಿತು 2-3 ದಿನಗಳಿಂದ ಸುದ್ದಿ ಪ್ರಕಟವಾಗ್ತಾ ಇದ್ದು ಚರ್ಚೆಗಳು ನಡೀತಾ ಇದೆ. ಹೀಗಾಗಿ ಪುಸ್ತಕ ಪ್ರಕಟಿಸಲು ಅವಕಾಶ ನೀಡಿಲ್ಲ ಎಂಬ ಸುದ್ದಿಯು ಕೇಳಿಬಂದಿದೆ. 4 ಸ್ಟಾರ್ಸ್ ಆಫ್ ಡೆಸ್ಟಿನಿ ಎಂಬ ಹೆಸರಿನ ಪುಸ್ತಕದ ಕವರ್ ಪೇಜ್ ಕೂಡ ಸಿದ್ಧವಾಗಿದೆ. ಹಾಗಾದ್ರೆ ಈ ಪುಸ್ತಕ ಪ್ರಕಟಣೆಗೆ ಸರ್ಕಾರ ಅಡ್ಡಗಾಲು ಹಾಕ್ತಾ ಇದೆಯೇ? ಪುಸ್ತಕ ಪ್ರಕಟಿಸಲು ಅವಕಾಶ ನೀಡಿಲ್ಲ ಎಂದಾದ್ರೆ ಅದು ಮಾಮೂಲಿ ವಿಚಾರವಲ್ಲ. ಒಂದೆಡೆ ಪ್ರತಿಪಕ್ಷ ಸಂಸದರನ್ನೆಲ್ಲ ಅಮಾನತು ಮಾಡಿ ಸಂಸತ್ತಿನಿಂದ ಹೊರಹಾಕಲಾಗಿದೆ. ಇನ್ನೊಂದೆಡೆ ಭಾರತದ ಸೇನೆಯ ಮಾಜಿ ಮುಖ್ಯಸ್ಥರು ತಮ್ಮ ಪುಸ್ತಕ ಪ್ರಕಟಣೆಗೆ ಅನುಮತಿಗಾಗಿ ಕಾಯಬೇಕಾಗಿದೆ. agniveer ಯೋಜನೆ ವಿಚಾರವಾಗಿ ನರವಣೆ ಅವರ ಪುಸ್ತಕದಲ್ಲಿ ಇರುವ ಸತ್ಯವೇನು ಹಾಗಾದ್ರೆ? 2022ರ ಜೂನ್ನಲ್ಲಿ Agnipath ಯೋಜನೆ ಜಾರಿಯಾಗಿದೆ. ಈ ಯೋಜನೆಯಡಿ ದೇಶದ ಯುವ ಜನತೆಯನ್ನ 4 ವರ್ಷಗಳ ಕಾಲ ಅವಧಿಗಾಗಿ ಸೇನೆಯಲ್ಲಿ ನೇಮಿಸಿಕೊಳ್ಳಲಾಗುತ್ತೆ. 30,000 ರೂಪಾಯಿ ಆರಂಭಿಕ ವೇತನ, 4 ವರ್ಷಗಳ ನಂತರ 25% ಸಿಬ್ಬಂದಿಯನ್ನ ಸಾಮಾನ್ಯ ಕೇಡರ್ಗೆ ಉಳಿಸಿಕೊಂಡು ಉಳಿದ 75% ಸಿಬ್ಬಂದಿಯನ್ನ ಸೇವೆಯಿಂದ ಬಿಡುಗಡೆ ಮಾಡಲಾಗುತ್ತೆ. ಆದ್ರೆ ಈ ಯೋಜನೆ ರೂಪುಗೊಳ್ಳುವಾಗಿನ ಕಥೆಯನ್ನ ನರವಣೆ ತಮ್ಮ ಪುಸ್ತಕದಲ್ಲಿ ಬಿಚ್ಚಿಟ್ಟಿರುವುದು ವರದಿಗಳ ಮೂಲಕ ಬಹಿರಂಗವಾಗಿದೆ. ಅದರ ಪ್ರಕಾರ ಹೊಸದಾಗಿ ಸೇರ್ಪಡೆಯಾದವರಿಗೆ ನಿಗದಿಯಾಗಿದ್ದ ಮೊದಲ ವರ್ಷದ ಆರಂಭಿಕ ವೇತನ ತಿಂಗಳಿಗೆ ಕೇವಲ 20,000. ಅದು ಒಪ್ಪಿಕೊಳ್ಳುವಂಥದ್ದೇ ಆಗಿರಲಿಲ್ಲ ಎಂದು ನರವಣೆ ಬರೆದಿರುವುದಾಗಿ ವರದಿಗಳು ಹೇಳುತ್ತವೆ. ಒಬ್ಬ ತರಬೇತಿ ಪಡೆದ ಸೈನಿಕನನ್ನ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುವಂತಹ ಸ್ಥಿತಿಗೆ ಮುಂದಾಗುವ ಸೈನಿಕನನ್ನು ಇಷ್ಟು ಕಡಿಮೆ ಸಂಬಳಕ್ಕೆ ದುಡಿಯಲಿ ಅಂತ ನಿರೀಕ್ಷಿಸುವುದು ಹೇಗೆಂಬ ಪ್ರಶ್ನೆ ಎದ್ದಿತ್ತು ಎಂಬುದು ಸ್ಪಷ್ಟವಾಗುತ್ತೆ. ಸೇನೆ ಇದನ್ನ ತೀವ್ರವಾಗಿ ವಿರೋಧಿಸಿದ ಮೇಲೆ ವೇತನವನ್ನ 30,000ಕ್ಕೆ ಹೆಚ್ಚಿಸಲಾಯಿತು ಅಂತ ನರವಣೆ ಪುಸ್ತಕದಲ್ಲಿ ಬರೆದಿದ್ದಾರೆ ಎನ್ನಲಾಗಿದೆ. ಯೋಜನೆಯಡಿ ಸಿಬ್ಬಂದಿಗೆ ಮೊದಲ ವರ್ಷ 30,000, ಎರಡನೇ ವರ್ಷ 33,000, ಮೂರನೇ ವರ್ಷ 36,500, ನಾಲ್ಕನೇ ವರ್ಷದಲ್ಲಿ 40,000 ರೂಪಾಯಿ ಅಂತ ನಿಗದಿಯಾಯಿತು.
ಈ ಯೋಜನೆ ಬಗ್ಗೆ ರಾಷ್ಟ್ರದಾದ್ಯಂತ ಭಾರೀ ಪ್ರತಿಭಟನೆಗಳು ನಡೆದವೆಂಬುದನ್ನ ನೋಡಿದ್ದೇವೆ. ಯಾಕಂದ್ರೆ ಈ ಅಲ್ಪಾವಧಿಯಲ್ಲಿ ಸೇವೆಯ ನಂತರ ತಮ್ಮ ಪಾಡೇನು ಎಂಬುದು ಸೇನೆಗೆ ಸೇರಬಯಸುವ ಯುವಕರ ಮುಂದೆ ದೊಡ್ಡ ಪ್ರಶ್ನೆಯಾಗಿತ್ತು. ಈ ಯೋಜನೆ ಸೇನಾ ಮುಖ್ಯಸ್ಥರುಗಳಿಗೆ ಅನಿರೀಕ್ಷಿತವಾದುದಾಗಿತ್ತು. ಮೂರು ಪಡೆಗಳು ಅಚ್ಚರಿ ಪಡುವ ಹಾಗಾಯಿತು ಅಂತ ನರವಣೆ ಬರೆದಿದ್ದಾರೆ. ನೌಕಾಪಡೆ ಮತ್ತು ವಾಯುಪಡೆಗಳಿಗಂತೂ ಸಂಪೂರ್ಣ ಅನಿರೀಕ್ಷಿತವಾದುದಾಗಿತ್ತು ಎಂಬುದನ್ನ ನರವಣೆ ಪ್ರಸ್ತಾಪಿಸಿದ್ದಾರೆ. ಸೇನೆಗೆ ಸೇರಿದವರನ್ನ ಅಲ್ಪಾವಧಿಯಲ್ಲೇ ಕೆಲಸವಿಲ್ಲದವರನ್ನಾಗಿ ಮಾಡೋದು ಬಹಳ ಯೋಚಿಸಬೇಕಿದ್ದ ವಿಚಾರವಾಗಿತ್ತು. ಅದಕ್ಕಾಗಿ 75% ಸಿಬ್ಬಂದಿಯನ್ನ ಉಳಿಸಿಕೊಳ್ಬೇಕು ಎಂಬುದು ಸೇನೆಯ ಒತ್ತಾಯವಾಗಿತ್ತು. ಆದರೆ ಮಿಲಿಟರಿ ವ್ಯವಹಾರಗಳ ಇಲಾಖೆ 50-50% ಎಂಬ ಸೂತ್ರಕ್ಕೆ ಮತ್ತು 5 ವರ್ಷಗಳ ಅವಧಿಗೆ ಒಪ್ಪಿತು. ಇದು ಮೊದಲು ಸಲ್ಲಿಸಲಾದ ಮಾದರಿಯಾಗಿತ್ತು. ಪ್ರಧಾನಿ, ಗೃಹ ಮಂತ್ರಿ, ರಕ್ಷಣಾ ಮಂತ್ರಿ, ಹಣಕಾಸು ಸಚಿವರು, NSA, ಸೇವಾ ಮುಖ್ಯಸ್ಥರನ್ನ ಒಳಗೊಂಡಿದ್ದ ಸಮಿತಿ ಎದುರು 2020ರ ನವೆಂಬರ್ನಲ್ಲಿ ಇದನ್ನ ಇಡ್ಲಾಯಿತು. ಈ ಸಭೆಯಲ್ಲಿಯೇ ಮೊದಲ ಬಾರಿಗೆ Agnipath ಮತ್ತು agniveer ಪದಗಳನ್ನ ಬಳಸಲಾಯಿತು. ಪ್ರತಿ ವರ್ಷ 50,000 ಸೈನಿಕರನ್ನ ನೇಮಿಸಿಕೊಂಡ್ರೆ ನಿಗದಿತ ಅವಧಿಯ ಬಳಿಕ 25,000 ಸೈನಿಕರು ವಾಪಸ್ ಆಗ್ತಾರೆ ಎಂದುಕೊಳ್ಳಲಾಗಿತ್ತು. ನೇಮಕ ಪ್ರಕ್ರಿಯೆ 2 ಹಂತದಲ್ಲಿ ನಡೆದರೆ 3 ವರ್ಷಗಳ ನಂತರ 50% ಮತ್ತು 5 ವರ್ಷಗಳ ನಂತರ 25% ಎಂಬುದು ಪ್ರಧಾನಿ ಕಚೇರಿಯ ಯೋಚನೆಯಾಗಿತ್ತು. ಆದರೆ 6ರಿಂದ 8 ತಿಂಗಳುಗಳು ಮೂಲಭೂತ ತರಬೇತಿ ಮತ್ತು ನಿಯೋಜನೆಗೆ ಹೋಗೋದ್ರಿಂದ ಅದು ಪ್ರಾಕ್ಟಿಕಲ್ ಆಗಿರಲಿಲ್ಲ ಅಂತ ನರವಣೆ ಬರೀತಾರೆ. ಅಲ್ಲದೆ ಬಿಡುಗಡೆ ಮಾಡಬೇಕಾಗಿರುವ ಸಿಬ್ಬಂದಿಯ ಆಯ್ಕೆ ಪ್ರಕ್ರಿಯೆಗೆ ಮತ್ತೆ ಸುಮಾರು 6 ತಿಂಗಳು ಹಿಡಿಯುತ್ತೆ. ಸ್ವಲ್ಪ ಕಾಲದ ಚರ್ಚೆ ಬಳಿಕ ಅಂತಿಮವಾಗಿ 4 ವರ್ಷಗಳ ಸೇವೆ, ಒಂದೇ ಹಂತದ ನೇಮಕ ಸೂತ್ರವನ್ನ ಒಪ್ಪಲಾಯಿತು ಅಂತ ನರವಣೆ ಬರೀತಾರೆ. ಈಗ ಸರ್ಕಾರಕ್ಕೆ ತಲೆನೋವಾಗಿರೋದು ಇದೇ ವಿಚಾರ. ಸೇನೆಗೆ ದೋಖ ಮಾಡುವ ರೀತಿಯಲ್ಲಿ ಯೋಜನೆ ರೂಪಿಸಲಾಗಿತ್ತು. ಸೇನೆಯ 3 ಪಡೆಗಳಿಗೆ ಇದು ಅಚ್ಚರಿಯ ವಿಷಯವಾಗಿತ್ತು. ಸೇನೆಯನ್ನ ಕತ್ತಲಲ್ಲಿಟ್ಟು ಯೋಜನೆಯನ್ನ ರೂಪಿಸಲಾಯಿತು. ಅತ್ಯಂತ ಕಡಿಮೆ ಸಂಬಳಕ್ಕೆ ಯೋಧರನ್ನ ನೇಮಿಸಿಕೊಳ್ಳುವ ಪ್ರಸ್ತಾಪವಿತ್ತು. ಸೇನೆಯ ಬಗ್ಗೆ, ಯೋಧರ ಬಗ್ಗೆ ಸರ್ಕಾರಕ್ಕೆ ಇರುವ ಕಾಳಜಿ ಯಾವ ಮಟ್ಟದ್ದು ಎಂಬುದು ಇದರಿಂದ ಅರ್ಥವಾಗುತ್ತೆ. ಹೇಳುವಾಗ ಮಾತ್ರ ದೇಶಕ್ಕಾಗಿ, ಯೋಧರಿಗಾಗಿ ಈ ಸರ್ಕಾರ ಎಷ್ಟೆಲ್ಲ ಚಿಂತೆ ಮಾಡುತ್ತದೆ ಎಲ್ಲವೇ ಎಂದುಕೊಳ್ಳುವ ಹಾಗಿರುತ್ತೆ. ಆದ್ರೆ ವಾಸ್ತವವೇ ಬೇರೆ. ಇಂಥದ್ದೊಂದು ನಿರ್ಧಾರ ಎಲ್ಲಿ ರೂಪುಗೊಂಡಿತು ಎಂಬುದೇ ಅರ್ಥವಾಗದ ಹಾಗಿತ್ತು. 3 ಪಡೆಗಳ ವಿರೋಧ ವ್ಯಕ್ತವಾಯಿತು.
ಅದೊಂದು ರಾಜಕೀಯ ನಿರ್ಧಾರ ಎಂಬುದು ಸ್ಪಷ್ಟವಿತ್ತು. ಏನೆಂದು ಯೋಚಿಸಿ ಈ ಯೋಜನೆಯನ್ನ ತರಲಾಯಿತು? ಸರಿಯಾಗಿ ಯೋಚಿಸದೆ ಇದರ ಜಾರಿ ಸರಿಯಲ್ಲ ಅಂತ ತಕರಾರೆತ್ತಿದ್ದ ಸೇನಾ ಅಧಿಕಾರಿಗಳನ್ನೆಲ್ಲ ಟಾರ್ಗೆಟ್ ಮಾಡಲಾಯಿತು ಎಂಬುದನ್ನ ಕೆಲವರು ಹೇಳ್ಕೊಂಡಿದ್ದಾರೆ. ಹಳ್ಳಿಯ ಯುವಕರ ಪಾಲಿಗೆ ದೊಡ್ಡ ಅನ್ಯಾಯ ಮಾಡುವ ಯೋಜನೆ ಇದಾಗಿತ್ತು. ರಾಜಕೀಯ ಪ್ರೇರಿತವಾಗಿದ್ದ ಈ ಯೋಜನೆ ಸರ್ಕಾರ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದ ಉದ್ಯೋಗದ ಭರವಸೆ ಈಡೇರಿಸುವುದಕ್ಕೆ ಮಾಡಿದ ಯೋಜನೆಯಾಗಿತ್ತು. ಸೇನಾಪಡೆಯೊಳಗೆ ನಿರುದ್ಯೋಗಿ ಯುವಕರಿಗೆ ಜಾಗ ಕೊಟ್ಟು ಉದ್ಯೋಗದ ಭರವಸೆ ಈಡೇರಿಸಿದೆ ಎಂದು ಹೇಳಿಕೊಳ್ಳುವ ಉದ್ದೇಶವಾಗಿತ್ತು ಅಂತ ಕರ್ನಲ್ ಅಮಿತ್ ಕುಮಾರ್ ಹೇಳಿದ್ದಾರೆ. ಅವರೇ ಹೇಳುವಂತೆ ಸರ್ಕಾರದ ಪ್ರಚಾರಕ್ಕೆ ಸೇನೆ ಹೇಗೆ ಬಳಕೆಯಾಗುತ್ತೆ, ಮಾಧ್ಯಮ ಹೇಗೆ ಸರ್ಕಾರದ ವಕ್ತಾರನ ರೀತಿಯಲ್ಲಿ ಮಾತನಾಡುತ್ತೆ, ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಹೇಗೆ ದೇಶದ್ರೋಹಿ ಪಟ್ಟ ಕಟ್ಟಲಾಗುತ್ತೆ ಎಂಬುದೆಲ್ಲವೂ ರಹಸ್ಯವಾಗಿಲ್ಲ. ಚೀನಾ ದಾಳಿಗೆ ಸಂಬಂಧಿಸಿದ ವಿಚಾರವು ನರವಣೆ ಪುಸ್ತಕದಲ್ಲಿ ಪ್ರಸ್ತಾಪವಾಗಿದೆ ಎನ್ನಲಾಗಿದೆ. ಗಡಿಯಲ್ಲಿ ಚೀನಾ ಸೇನೆ ಬಂದು ಆತಂಕದ ಸ್ಥಿತಿ ತಲೆದೋರಿದಾಗ ರಕ್ಷಣಾ ಸಚಿವರಿಗೆ ನರವಣೆ ಕೇಳಿದ್ದಕ್ಕೆ ಅದು ಪೂರ್ತಿಯಾಗಿ ಸೇನೆಯ ನಿರ್ಧಾರಕ್ಕೆ ಬಿಟ್ಟ ವಿಚಾರ, ಯಾವುದು ಸರಿ ಕಾಣುತ್ತದೋ ಹಾಗೆ ಮಾಡಿ ಎಂಬ ಮಾತು ಅವರ ಕಡೆಯಿಂದ ಬಂದುದರ ಬಗ್ಗೆ ನರವಣೆ ಬರೆದಿದ್ದಾರೆ. ಅತ್ಯಂತ ವಿವಾದಿತ ಸನ್ನಿವೇಶದಲ್ಲಿ ಇಂಥದ್ದೊಂದು ಸ್ವಾತಂತ್ರ್ಯ ನೀಡುವ ಮೂಲಕ ಎಲ್ಲದಕ್ಕೂ ನರವಣೆ ಅವರನ್ನೇ ಹೊಣೆ ಮಾಡುವ ಉದ್ದೇಶವಾಗಿತ್ತೇ? ನಾವು ಎಲ್ಲದಕ್ಕೂ ಸಿದ್ಧರಿದ್ದೆವು, ಆದರೆ ನಿಜವಾಗಿಯೂ ನಾನು ಯುದ್ಧ ಆರಂಭಿಸಬಹುದಿತ್ತೇ ಎಂದು ನರವಣೆ ಅವರು ಪುಸ್ತಕದಲ್ಲಿ ಪ್ರಶ್ನೆ ಎತ್ತಿದ್ದಾರೆ. ಅಂತ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಯುದ್ಧದ ಕುರಿತ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರವನ್ನು ಸೇನಾ ಅಧ್ಯಕ್ಷರಿಗೆ ಬಿಟ್ಟಿದ್ದು ಹೇಗೆ? ದೇಶದ ನಾಯಕರು ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಿತ್ತಲ್ವೇ? ಇಂಥ ವಿಚಾರಗಳಿರುವ ನರವಣೆಯವರ ಪುಸ್ತಕ ಈಗ ಪ್ರಕಟವಾಗುತ್ತದೆಯೇ ಇಲ್ಲವೇ? ಪ್ರಕಟವಾದ್ರೂ ಸರ್ಕಾರಕ್ಕೆ ಅಪಥ್ಯವಾಗಬಹುದಾದ ಆ ಎಲ್ಲಾ ವಿಚಾರಗಳನ್ನ ತೆಗೆದು ಹಾಕಲಾಗುತ್ತದೆಯೇ? ಮಡಿಲ ಮೀಡಿಯಾಗಳು ಈ ಸವಾಲನ್ನ ಎತ್ತೋದೇ ಇಲ್ಲ. ಪುಸ್ತಕ ಪ್ರಕಟಣೆಗೆ ಇನ್ನೂ ಅನುಮತಿ ಸಿಕ್ಕಿಲ್ಲ ಎಂಬ ವರದಿಗಳಿವೆ. ಚುನಾವಣೆ ಎದುರಿಗಿರುವಾಗ agniveer ಯೋಜನೆಯ ನಿಜವೇನು ಎಂಬ ಸತ್ಯ ಬಯಲಿಗೆ ಬರಲು ಸರ್ಕಾರ ಬಿಡ್ತಾ ಇಲ್ಲ. ಜನವರಿಯಲ್ಲಿ ದೇಶದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ಆ ಬಳಿಕ ನರವಣೆ ಪುಸ್ತಕದಲ್ಲಿ ಏನಿದೆ ಎಂದು ನೋಡುವವರು ಇರೋದಿಲ್ಲ. ಅದರ ಬಗ್ಗೆ ಸುದ್ದಿಯಾದ್ರೂ ಯಾರಿಗೂ ಅದು ಮುಖ್ಯವಾಗೋದೇ ಇಲ್ಲ. ಮತ್ತೊಂದು ಸತ್ಯ ಹೀಗೆ ಹೂತು ಹೋಗ್ಲಿದೆಯೇ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನೂ Varthabharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.